Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನಿಮ್ಮ ಪರ್ಸನ್ ನಿಮಗೆ ಏನು ಹೇಳಲು ಬಯಸುತ್ತಿದ್ದಾರೆ, what he or she want to communicate you ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಎಲ್ಲ ಹನ್ನೆರಡು ರಾಶಿಯವರಿಗೂ ಇದು ಅನ್ವಯ ಆಗತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಐದನೇ ತಾರೀಕು ಫೆಬ್ರವರಿ ಲಾ ಆಫ್ ಅಟ್ರಾಕ್ಷನ್ ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸೊ ಯಾರಿಗೆಲ್ಲ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ನೈಂಟಿ ನೈನ್ ರುಪೀಸ್ ಕೊಟ್ಟು ಮಾಸ್ಟರ್ ಕ್ಲಾಸ್ನ ನೀವು ಜಾಯಿನ್ ಆಗಬಹುದು, ಇದ್ರ ಉಪಯೋಗನೂ ಪಡ್ಕೋಬಹುದು. ಹಾಗೆ ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ವ್ಯಕ್ತಿನ ನೆನಪಿಸ್ಕೋತಾ ಇರಬಹುದು, ಅವ್ರ ಬಗ್ಗೆ ಯೋಚನೆ ಮಾಡ್ತಿರಬಹುದು, ಅಥವಾ ಅವ್ರ ಫೋಟೋನಾದರೂ ನೋಡಬಹುದು. ಇದರ ಪ್ರಕಾರ ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let us start. So ನನ್ನ ವೀವರ್ಸ್ ವ್ಯಕ್ತಿಯ ಕರೆಂಟ್ ಎನರ್ಜೀಸ್, ಓಕೆ, ಏನು ಹೇಳಲು ಬಯಸುತ್ತಿದ್ದಾರೆ? Thank you thank you thank you thank you. So ಈ ವ್ಯಕ್ತಿ ಮೌನವೇ ಮಾತಾಗಿದೆ ಅನ್ನುವಂಥ ರೀತಿಯಲ್ಲಿ ತುಂಬ ಮೌನ. ಮೌನ ಅಂದರೆ ಹೇಗೆ, ನೀನೇ ಅರ್ಥ ಮಾಡ್ಕೋ, ನಿನಗೆಲ್ಲ ಗೊತ್ತಾಗತ್ತೆ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮೀ ಅಂತ ಇದ್ದಾರೆ ಹೊರತು ಯಾವುದೇ ಕರೆಕ್ಟಾಗಿರೋ ಕಮ್ಯುನಿಕೇಷನ್ ಮಾಡ್ತಾ ಇಲ್ಲ. ಈ ವ್ಯಕ್ತಿಗೆ ತುಂಬ ಅಲೋನ್ ಫೀಲ್ ಆಗ್ತಿದೆ. ಜೊತೆಗೆ ನಾನು ಮಾತ್ರ ಕಷ್ಟಪಡ್ತಿದ್ದೀನಿ, ನನ್ನ ಜೊತೆಗಿರೋರು ನನ್ನ ಅರ್ಥ ಮಾಡ್ಕೋತಾ ಇಲ್ಲ ಅನ್ನುವಂಥದ್ದು ಸಹ ತುಂಬ ಫೀಲ್ ಆಗ್ತಾ ಇರುವಂಥದ್ದು. ಅವ್ರು ನಿಮ್ಮ ಹತ್ರನೂ ಶೇರ್ ಮಾಡಿದ್ದಾರೆ, ನೀನು ನನ್ನ ಅರ್ಥ ಮಾಡ್ಕೋತಾ ಇಲ್ಲ ಅಂತ. ಬಟ್ ನೀವು ಅವರನ್ನು ಅರ್ಥ ಮಾಡ್ಕೊಳ್ಳುತ್ತಾ ಇರೋದ್ರಿಂದಾನೇ ನೀವು ಅವ್ರನ್ನ ಪದೇ ಪದೇ ಡಿಸ್ಟರ್ಬ್ ಮಾಡ್ತಿರೋದು, ನೀವು ಪದೇ ಪದೇ ಅವ್ರನ್ನ ಕೇಳ್ತಾ ಇರೋದು, ನೀನು ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ಯಾ, ನಿನಗೇನಾಗಿದೆ, ನಮ್ಮ ಈ ಪ್ರೀತಿನ ಸರಿ ಮಾಡ್ಕೊಳ್ಳೋಕ್ಕೆ ಅವಕಾಶಗಳಿದೆ, ಆದರೂ ನೀನು ಯಾಕೆ ಟ್ರೈ ಮಾಡ್ತಾ ಇಲ್ಲ ಯಾವುದನ್ನು ಅನ್ನುವುದನ್ನು ನೀವು ಅವರಿಗೆ ಅರ್ಥ ಮಾಡಿಸ್ತಾ ಇದ್ದೀರಾ. ಆದರೆ ಈ ವ್ಯಕ್ತಿ ಕೋಪ, ಸಿಟ್ಟು, ಜೊತೆಗೆ ಕನ್ಫ್ಯೂಷನ್, ಜೊತೆಗೆ ಅವ್ರು ಹೇಳ್ತಾ ಇರೋದು ನೀನು ಅಂದ್ಕೊಂಡಿರೋ ಥರ ಆಗಲ್ಲ, ನೀನು ಅಂದ್ಕೊಂಡಿರೋ ಥರ ನಡೆಯೋದಿಲ್ಲ. ಬಟ್ ಆ ವ್ಯಕ್ತಿ ನಿಮ್ಮಷ್ಟು ಧೈರ್ಯ ತೋರಿಸ್ತಾ ಇಲ್ಲ, ನಿಮ್ಮಷ್ಟು ಆಸಕ್ತಿ ತೋರಿಸ್ತಾ ಇಲ್ಲ.
ಈ ವ್ಯಕ್ತಿಗೆ ಬೇರೆಯವ್ರ ಜೊತೆಗೆ ನ್ಯಾಯ ತೀರ್ಮಾನ ಮಾಡುವಾಗ, ಬೇರೆಯವರ ವಿಷಯದಲ್ಲಿ ಸತ್ಯ ಅಸತ್ಯ ಡಿಸ್ಕಸ್ ಮಾಡುವಾಗ, ಅವರಿಗೆ ನ್ಯಾಯ ಕೊಡಿಸುವಾಗ ಈ ವ್ಯಕ್ತಿ ಸಂಪೂರ್ಣವಾಗಿ ಅವರನ್ನ ಅಲ್ಲಿ ಇನ್ವಾಲ್ವ್ ಮಾಡಿರ್ತಾರೆ, ಸಂಪೂರ್ಣವಾಗಿ ಅವ್ರಿಗೆ ಒಳ್ಳೇದಾಗೋ ರೀತಿನೇ ನೋಡ್ಕೋತಾರೆ. ಬಟ್ ಯಾಕೋ ನಿಮ್ಮ ಜೀವನ ಅಂತ ಬರುವಾಗ ಈ ವ್ಯಕ್ತಿಯ ನಿರ್ಲಕ್ಷ್ಯ ಯಾಕೋ ನಿಮಗೆ ತುಂಬ ಹರ್ಟ್ ಮಾಡ್ತಿದೆ, ತುಂಬ ಮನಸ್ಸಿಗೆ ನೋವಾಗ್ತಿರುವಂಥದ್ದು. ನನ್ನ ಜೊತೆಗೆ ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ, ನಾನು ಎಲ್ಲ ರೀತಿಯ ಪ್ರೀತಿ ಕೊಟ್ಟಿದ್ದೀನಿ, ಎಲ್ಲ ರೀತಿಯ ಕಂಫರ್ಟ್ ಕೊಟ್ಟಿದ್ದೀನಿ, ಆದರೂ ಇವ್ರು ಯಾಕೆ ನನ್ನ ವಿಷಯದಲ್ಲಿ ಕಣ್ಮುಚ್ಚಿ ಕೂತಿದ್ದಾರೆ, ಅಥವಾ ಹಗಲು ಗುರುಡು ಅಂತಾರೆ ಗೊತ್ತಾ, ಆ ರೀತಿ ಎಲ್ಲ ಗೊತ್ತಿದ್ದು ಸುಮ್ಮನೆ ಒಂದು ರೀತಿ ರ್ಯಾಂಡಮ್ ಆಗಿ ಏನೋ ಒಂದು ಬಿಹೇವ್ ಮಾಡುವಂಥದ್ದು. ಇವರು ತುಂಬ ಸತಿ ಹೇಳ್ಕೊಂಡಿದ್ದಾರೆ, you are a family member, ನಿನ್ ನಿನ್ನ ಪರವಾಗಿನೇ ನನ್ನ ಫ್ಯಾಮಿಲಿಯವರು ಇರ್ತಾರೆ, ನನ್ನ ನನ್ನಿಷ್ಟನೇ ನಮ್ಮ ಫ್ಯಾಮಿಲಿಗೂ ಇಷ್ಟ ಅನ್ನುವಂಥ ರೀತಿಯಲ್ಲಿ. ಆದರೆ ಈಗ ಫ್ಯಾಮಿಲಿ ವಿಷಯವಾಗಿ ಅವರು ಹಿಂದೇಟ್ ಹಾಕುವಂಥದ್ದು. ಈಗ ಸದ್ಯಕ್ಕೆ ಫ್ಯಾಮಿಲಿಯವರು ಬೇರೆ ವಿಚಾರ ಮಾಡಿದ್ದಾರೆ, ನಾವು ನಾವು ಅದನ್ನು ಡಿಸ್ಕಸ್ ಮಾಡಿ ಹೇಳ್ತೀವಿ, ಸ್ವಲ್ಪ ದಿನ ಟೈಮ್ ಕೊಡು, ನನ್ನ ಫ್ಯಾಮಿಲಿನೇ ಇವಾಗ ಇಂಪಾರ್ಟೆಂಟು, ನಿನ್ಗೆ ಅರ್ಥ ಆಗ್ತಿಲ್ಲ, ಆ್ಯಂಡ್ ನೀನು ನನ್ನ ಕಂಟ್ರೋಲ್ ಮಾಡಬೇಡ ಅನ್ನೋದನ್ನು ಸಹ ಈ ವ್ಯಕ್ತಿ ಹೇಳ್ತಿದ್ದಾರೆ. ಎಗೇನ್ ನಿಮ್ಮ ಈ ಒಂದು ಪ್ರೀತಿ ಅಥವಾ ಪೊಸೆಸಿವ್ನೆಸ್ ಅಂತ ಹೇಳ್ಬಹುದು, ಅಥವಾ ಕೇರಿಂಗ್ ಅಂತ ಹೇಳ್ಬಹುದು, ಈ ವ್ಯಕ್ತಿಗೆ ಯಾಕೋ ಉಸಿರುಗಟ್ಟಿಸೋ ಹಂಗಾಗ್ತಿದೆ ಅಂತ ಅನ್ಸತ್ತೆ. ಇವ್ರು ಹೇಳ್ತಾ ಇರುವಂಥದ್ದು, ನನ್ನ ಪಾಡಿಗೆ ನನ್ನ ಇರೋದಕ್ಕೆ ಬಿಡು, ನನಗೆ ಟೈಮ್ ಕೊಡು, ಟೈಮ್ ಬೇಕು ನನಗೆ ಅಂತ ಹೇಳ್ತಿದ್ದಾರೆ. ಮುಂಚಿನ ದಿನಗಳಲ್ಲಿ ಅವರು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಿದ್ದು, ನೀನು ನನಗೆ ಟೈಮ್ ಕೊಡ್ತಾ ಇಲ್ಲ, ನೀನು ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ನಿನ್ನ ಜೀವನದಲ್ಲಿ ನನಗೆ ಪ್ರಿಯಾರಿಟಿ ಕೊಡ್ತಾ ಇಲ್ಲ ಅನ್ನುವಂಥ ವಾದ ಆಗಿತ್ತು. ಆದರೆ ಈಗ ಅವರೇ ಹೇಳ್ತಾ ಇರೋವಂಥದ್ದು, ಪ್ಲೀಸ್ ನನ್ನ ಬಿಡು, ಡಿಸ್ಟರ್ಬ್ ಮಾಡಬೇಡ, ನನಗೋಸ್ಕರ ನನ್ನ ಟೈಮ್ ಬಿಡು, ನನ್ನನ್ನು ನನ್ನ ಪಾಡಿಗೆ ಬಿಡು ಅನ್ನುವಂಥದ್ದನ್ನು ಇವರು ಪದೇ ಪದೇ ಹೇಳ್ತಾ ಇರುವಂಥದ್ದು. ನಿಮಗೆ ಬೆಳಗ್ಗೆ ಎದ್ರೆ ಇವ್ರದೇ ಯೋಚನೆ, ಮಲಗುವಾಗ್ಲೂ ಇವ್ರದೇ ಯೋಚನೆ, ಎಲ್ಲ ರೀತಿಯಲ್ಲೂ ಹೇಗಾದರೂ ಇವ್ರಿಗೆ ಒಳ್ಳೇದಾಗಬೇಕು ಅನ್ನೋದೇ ನಿಮ್ಮ ಉದ್ದೇಶ. ಆದರೆ ಈ ವ್ಯಕ್ತಿ ನೀನು ಎಲ್ಲ ಟೈಮಲ್ಲೂ ನನ್ನ ಡಿಸ್ಟರ್ಬ್ ಮಾಡ್ತೀಯಾ, ಎಲ್ಲ ಟೈಮಲ್ಲೂ ನಿನ್ನ ಹತ್ರ ಇರುವಂತಹ ಭಾವನೆಗಳನ್ನು ನನ್ನ ಮೇಲೆ ಹೇರ್ತಾ ಇದೀಯಾ, ನನಗೆ ಇದನ್ನೆಲ್ಲ ಸರಿ ಮಾಡೋದಕ್ಕೆ ಈಗ ಸರಿಯಾದ ಟೈಮ್ ಅಲ್ಲ, ನಾನೆಲ್ಲದನ್ನು ಸರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಈ ಪರ್ಸನ್ಗೆ ಮುಂಚೆ ಇದ್ದಿದ್ದಂಥ ಪ್ರೀತಿಯಲ್ಲಿನ ಒಲವು ಮುಂಚೆ ತುಂಬ ಇತ್ತು ಪ್ರೀತಿಯಲ್ಲಿ, ಆಮೇಲೆ ತುಂಬ ಕೇರಿಂಗ್ ಆ್ಯಂಡ್ ನಿಮ್ಮಿಬ್ಬರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿತ್ತು ಅಂದರೆ ನೀವಿಬ್ಬರು ಹೇಳ್ಕೊಳ್ದಲೇ ಒಬ್ರಿಗೊಬ್ರು ಅರ್ಥ ಆಗ್ತಾ ಇತ್ತು. ಆ್ಯಂಡ್ ತುಂಬ ಕೇರಿಂಗ್ ಆಗಿದ್ರು ಈ ವ್ಯಕ್ತಿ, ತುಂಬ ಪ್ರೀತಿಸ್ತೀನಿ ಅಂತ ಹೇಳ್ತಾ ಇದ್ರು. ಫ್ಯೂಚರ್ ಪ್ಲ್ಯಾನ್ಸ್ನ ಸಹ ನೀವು ಇಬ್ಬರು ಸೇರಿ ಮಾಡಿದ್ರಿ. ಫ್ಯೂಚರ್ಗಾಗಿನೇ ನೀವಿಬ್ಬರು ಈ ರೀತಿಯಾಗಿ ಮೇ ಬಿ ಸಪ್ರೇಟ್ ಸಪ್ರೇಟಾಗಿ ಇದ್ಕೊಂಡು ಪ್ರೀತಿ ಮಾಡ್ತಾ ಇರೋದು, ಅಥವಾ ಯಾರಿಗೂ ಗೊತ್ತಾಗ್ದಲೇ ಸೀಕ್ರೆಟ್ ಆಗಿ ನಿಮ್ಮ ಪ್ರೀತಿನ ಇಟ್ಟಿರೋದು, ಅಥವಾ ಸ್ವಲ್ಪ ದಿನ ಆದಮೇಲೆ ನಾವೆಲ್ಲ ಒಳ್ಳೆ ರೀತಿಯಲ್ಲಿ ಲೈಫಲ್ಲಿ ಮುಂದುವರೆದ ಮೇಲೆ ಈ ಪ್ರೀತಿನ ಡಿಸ್ಕಸ್ ಮಾಡೋಣ ಅನ್ನೋವಂಥದ್ದು. ಇಲ್ಲಿ ಕೆಲವೊಬ್ರು ಒಬ್ರಿಗೊಬ್ರು ಟೈಮ್ ಕೊಟ್ಟಿದ್ದೀರಾ. ಓಕೆ, ನಿನ್ನ ಲೈಫಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿದ ಮೇಲೆ ನಮ್ಮ ಪ್ರೀತಿನ ನಾವು ಹೇಳ್ಕೊಳ್ಳೋಣ, ಅಥವಾ ಈ ಪ್ರಾಬ್ಲಮ್ ಕಂಪ್ಲೀಟ್ ಆದಮೇಲೆ ನಮ್ಮ ಪ್ರೀತಿನ ನಾವು ಸರಿ ಮಾಡ್ಕೊಳ್ಳೋಣ ಅನ್ನುವಂಥ ರೀತಿಯಲ್ಲಿ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರುವಂಥದ್ದು. ಈ ವ್ಯಕ್ತಿ ಹೇಳುವಂಥದ್ದು, ಎಷ್ಟೊಂದು ಸತಿ ನಾನು ಕೋಪ ಮಾಡ್ಕೊಂಡ್ರು ನೀನು ನನ್ನನ್ನು ಪ್ರೀತಿಸೋದು ಬಿಟ್ಟಿಲ್ಲ, ಎಷ್ಟೋ ಸತಿ ನಾನು ನಿನ್ನ ಇಗ್ನೋರ್ ಮಾಡಿದ್ರೂ ನೀನು ನನ್ನ ಪ್ರೀತಿಸೋದು ಬಿಟ್ಟಿಲ್ಲ, ನಿನ್ನ ಪ್ರೀತಿ ನನ್ನ ಯಾವಾಗಲೂ ಕಟ್ ಹಾಕತ್ತೆ, ನಿನ್ನ ಪ್ರೀತಿಗೋಸ್ಕರನೇ ನಾನು ಎಷ್ಟೊಂದು ಬದಲಾಗಿದ್ದೀನಿ, ನಿನ್ನ ಪ್ರೀತಿಯಿಂದ ನಾನು ನನ್ನ ಲೈಫಲ್ಲಿ ಬಹಳಷ್ಟು ಚೇಂಜಸ್ನ ನೋಡಿದ್ದೀನಿ, ನನ್ನ ಕೋಪ ಕಮ್ಮಿ ಮಾಡ್ಕೊಂಡಿದ್ದೀನಿ, ನನ್ನ ಯೋಚನೆ ಬದಲಾಯಿಸ್ಕೊಂಡಿದ್ದೀನಿ, ಎಷ್ಟೊಂದು ಸತಿ ನೀನು ಕೊಟ್ಟ ಉದಾಹರಣೆಯಿಂದನೇ ನನಗೆ ಒಳ್ಳೇದಾಗಿದೆ, ನಾನು ಅಂದ್ಕೊಳ್ಳೋದು ನಿನ್ನಿಂದನೇ ನಾನು ಇಷ್ಟು ಚೆನ್ನಾಗಿರೋದು, I really appreciate you, I really love you ಅಂತ ನಿಮ್ಮ ಪರ್ಸನ್ ಹೇಳ್ತಾ ಇರುವಂಥದ್ದು. ನನಗೆ ಗೊತ್ತು ಚಿನ್ನು, ನಂಗೆ ಗೊತ್ತಿಲ್ಲ ಇಲ್ಲಿ ಯಾಕೆ ಚಾನಲ್ ಆಗ್ತಿದೆ, ಚಿನ್ನು ವೈಫಿ, ಓಕೆ. ಪ್ರತಿ ಸತಿ ನಿನ್ನ ನಾನು ಹರ್ಟ್ ಮಾಡಿದಾಗಲೂ ನೀನು ಆದಷ್ಟು ಸಮಾಧಾನದಿಂದ ಅದನ್ನು ಎಕ್ಸೆಪ್ಟ್ ಮಾಡ್ಕೊತೀಯ, ಮತ್ತೆ ನನ್ನ ಕಡೆಗೆ ಬರ್ತೀಯ, ಅದು ನಂಗೆ ತುಂಬ ಇಷ್ಟ. ನಿನ್ನಲ್ಲಿರೋ ಎಷ್ಟೋ ತೊಂದರೆಗಳಿದ್ರು, ನಿನ್ನಲ್ಲಿ ಎಷ್ಟೋ ನೋವುಗಳಿದ್ರು ನನ್ನ ಹತ್ರ ಮಾತಾಡುವಾಗ ನೀನು ತುಂಬ ಚೆನ್ನಾಗಿ ಪ್ರೀತಿಯಿಂದ ಗೌರವದಿಂದ ನನ್ನ ಹತ್ರ ಮಾತಾಡ್ತೀಯ, I like that ಅಂತ ಹೇಳ್ತಿದ್ದಾರೆ. ನೀನು ನಡ್ಕೊಳ್ಳುವಂಥ ರೀತಿ, ನೀನು ಪ್ರೀತಿ ಕೊಟ್ಟಿದ್ದಂಥ ರೀತಿ ನನ್ನ ಜೀವನದಲ್ಲಿ ನನಗೆ ಯಾರೂ ಕೊಟ್ಟಿಲ್ಲ. ನನ್ನಂಥ ಭಾಗ್ಯವಂತರು ಅಥವಾ ಭಾಗ್ಯಶಾಲಿ ನಿನ್ನ ಪಡೆದಂಥ ವ್ಯಕ್ತಿ ನಾನೊಬ್ಬಳೇ ಅಥವಾ ಒಬ್ಬನೇ ಅಂತ ಅನ್ಸತ್ತೆ ಅಂತನೂ ಸಹ ಅವರು ಫೀಲ್ ಮಾಡ್ತಾ ಇದ್ದಾರೆ. ಅಗೇನ್ ಇದು ದುಃಖದಿಂದ ಆಗಿರ್ಬೋದು, ಖುಷಿಯಿಂದ ಆಗಿರ್ಬೋದು, ಅವ್ರ ಮನಸ್ಸಲ್ಲಿ ಇರುವಂಥದ್ದು ಇದು, ಅವ್ರ ಮನಸ್ಸಿಂದ ಅವ್ರು ಹೇಳ್ತಾ ಇರುವಂಥದ್ದು.
ತುಂಬ ಸತಿ ಅಲೋನ್ ಫೀಲ್ ಆದಾಗ, ಹರ್ಟ್ ಫೀಲ್ ಆದಾಗ ನನಗೆ ನಿನ್ನ ಕಡೆಯಿಂದ ಸಿಕ್ಕಿದಂಥ ಒಂದು ಟೈಟ್ ಹಗ್ ಆಗಿರಬಹುದು, ಒಂದು ಒಳ್ಳೆ ಮಾತಾಗಿರಬಹುದು, ನಿನ್ನ ಕಡೆಯಿಂದ ಬಂದಿದ್ದಂಥ ಧೈರ್ಯ ಆಗಿರಬಹುದು, that is priceless. ಅದ್ರ ಬಗ್ಗೆ ನಾನು ಏನು ಹೇಳ ಹೇಳೋದಕ್ಕೆ ವರ್ಡ್ಸೇ ಇಲ್ಲ, ಅಷ್ಟು ನನ್ನ ಕಂಫರ್ಟ್ ಫೀಲ್ ಮಾಡಿದ್ಯಾ. ನನ್ನ ಜೀವನದಲ್ಲಿ ಎಲ್ಲ ಮುಗ್ದೋಯ್ತು, ಸೋತಿದ್ದೀನಿ ಅನ್ನುವಾಗ್ಲೂ ನೀನು ನನ್ನ ಕೈ ಬಿಡಲಿಲ್ಲ, thank you dear ಅಂತ ಹೇಳ್ತಿದ್ದಾರೆ. ನನ್ನ ಮೋಟಿವೇಶನ್ ನೀನು, ನನ್ನ ಪ್ರೀತಿಗಾಗಿ ದಾರಿ ತೋರಿಸಿದ್ದು ನೀನು, ನನ್ನ ಜೀವನದಲ್ಲಿ ಬದಲಾವಣೆ ತಂದಿದ್ದು ನೀನು, ಹಾಗೇನೆ ನನಗೋಸ್ಕರ ಅಡ್ಜಸ್ಟ್ ಮಾಡ್ಕೊಂಡಿದ್ದು ನೀನು. ನಿನ್ನ ಪ್ರೀತಿ ಹಂಡ್ರೆಡ್ ಪರ್ಸೆಂಟ್ ನನಗೋಸ್ಕರ ಅನ್ನೋದು ನನಗೆ ಗೊತ್ತು, ಆದರೆ ನಾನು ಈ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಪ್ರಯತ್ನ ಪಡ್ತಾ ಇದ್ದೀನಿ. ಪ್ಲೀಸ್ ಬಿಲೀವ್ ಮೀ ಚಿನ್ನು. ಮತ್ತೆ ಚಿನ್ನು ಚಾನಲ್ ಆಗ್ತಿದೆ ಇಲ್ಲಿ. ಸೊ ಅಥವಾ ನೀವು ಅವ್ರಿಗೆ ಕರಿತೀರಾ ಅಥವಾ ಅವ್ರು ನಿಮಗೆ ಕರೀತಾರೆ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಮೌನ ಅನ್ನೋದೇ ಜಾಸ್ತಿ ಚಾನಲ್ ಆಗ್ತಿರುವಂಥದ್ದು, ಸೈಲೆಂಟ್ ಆಗಿರುವಂಥದ್ದು ಅಥವಾ ವೆರಿ ಲೆಸ್ ಮೆಸೇಜ್ ಅಥವಾ ಕಾಲ್ ಅನ್ಸುತ್ತೆ. ಹಾಗಾಗಿನೇ ಅವ್ರಿಗೆ ಭಾವನೆಗಳಿದೆ, ಎಲ್ಲರೂ ಒಂದೇ ರೀತಿ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗಲ್ಲ. ಒಬ್ಬೊಬ್ರು ಮಾತಲ್ಲಿ ಎಕ್ಸ್ಪ್ರೆಸ್ ಮಾಡ್ಕೋತಾರೆ, ಒಬ್ಬೊಬ್ರು ಟೆಕ್ಸ್ಟ್ ಮೆಸೇಜಲ್ಲಿ ಹೇಳ್ತಾರೆ, ಕೆಲವೊಬ್ರು ಹೇಳ್ಕೊಳ್ಳೋದೇ ಇಲ್ಲ. ಟೈಮ್ ಬಂದಾಗ ಹೇಳ್ತೀನಿ, ಟೈಮ್ ಬಂದಾಗ ಹೇಳ್ತೀನಿ ಅಂತ ಹೇಳ್ತಾನೆ ಇರ್ತಾರೆ. ಸೊ ಆ ರೀತಿಯ ಒಂದು ಪ್ರೀತಿ ಇದು. I hope ನಿಮ್ಮ ಪರ್ಸನ್ ಕಡೆಯಿಂದ ಕರೆಕ್ಟ್ ಆಗಿರೋ ಮೆಸೇಜಸ್ ನಿಮಗೆ ಸಿಕ್ಕಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.